ಇದು ಸರ್ಕಾರಿ ಗೋಮಾಳ ಆಗಿರೋದ್ರಿಂದ ಸರ್ವೇಯರ್ಗಳೇ ಅಳೆಯಬೇಕಿದೆ. ಅರಣ್ಯ ಇಲಾಖೆ ಸರ್ವೆಗೆ ನನ್ನ ವಿರೋಧ ಇದೆ. ನಾನು ಒತ್ತುವರಿದಾರನಲ್ಲ, ನಾನು ಕೊಂಡುಕೊಂಡಿರುವವನು. ನನಗೆ ಹೈಕೋರ್ಟ್ ಅದೊಂದು ಗೌರವ ಕೊಟ್ಟಿದೆ. ಹೈಕೋರ್ಟ್ ಎರಡು ಸಾವಿರದ ಹನ್ನೆರಡರಲ್ಲಿಯೇ ಈ ಹಿಂದೆಯೇ ವರದಿ ಕೊಟ್ಟಿದೆ. ಇದೆಲ್ಲ ರಾಜಕೀಯ ದುರುದ್ದೇಶ ಅಷ್ಟೇ. ಇದಕ್ಕೆ ನಾನು ಅಡ್ಡ ಬರಲ್ಲ. ಅವ್ರು ಅಂದ್ಕೊಂಡಿರೋದು ಇಲ್ಲಿ ಘರ್ಷಣೆ ಆಗುತ್ತೆ ಅಂತ. ಆದರೆ ಡಾಕ್ಯುಮೆಂಟ್ ಎಲ್ಲ ನನ್ನ ಪರವಾಗಿರುವಾಗ ನಾನು ಯಾಕೆ ಅಂಜಬೇಕು? ನಾನು ಸರ್ವೆಗೆ ಸಂಪೂರ್ಣ ಸಹಕಾರ ನೀಡುವೆ. ಈಗಲೂ ಕರೆದ ಹಿನ್ನೆಲೆ ನಾನು ಬಂದಿದ್ದೇನೆ. ನೀವು ಕರೆದಾಗ ನಾನು ಬರ್ತೀನಿ ಅಂತ ಜಿಲ್ಲಾಧಿಕಾರಿಗಳಿಗೆ ರಮೇಶ್ ಕುಮಾರ್ ತಿಳಿಸಿದ್ದಾರೆ. ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಸರ್ಕಾರಿ ಗೋಮಾಳಕ್ಕೆ ಸರ್ವೆ ಇಲಾಖೆ ಮಾತ್ರವೇ ಸರ್ವೇಯರ್ ಅಳೆಯಬೇಕಿದೆ. ರೆವಿನ್ಯೂ ಸೆಟಲ್ಮೆಂಟ್ಗೆ ನಾನು ಬದ್ಧ, ಆದರೆ ಅರಣ್ಯ ಇಲಾಖೆ ಸರ್ವೆಗೆ ನನ್ನ ವಿರೋಧವಿದೆ. ರೆವೆನ್ಯೂ ರೆಕಾರ್ಡ್ನಲ್ಲೂ ಈಗಲೂ ಗೋಮಾಳ ಅಂತಾನೆ ಇದೆ ಅಂತ ರಮೇಶ್ ಕುಮಾರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಅದು ಅವ್ರ ಇಂಟರ್ನಲ್ ಅರೇಂಜ್ಮೆಂಟ್.
That's what. So ಅದ್ರ ಬಗ್ಗೆ ತಮ್ಮ ಆಕ್ಷೇಪಣೆ ಇದೆ ಅಂತ ನಾನು ಹೇಳಿದೆ.
ಡಿಪಾರ್ಟ್ಮೆಂಟ್ ಅಲ್ಲಿ ಅವರಿಗೆ hand over hundred percent hundred percent.
That's what, because ಅವ್ರದ್ದು
ಸರ್ಕಾರದ ಭೂಮಿಯನ್ನ ಅಳತೆ ಮಾಡುವ ಅಧಿಕಾರ ಇರ್ತಕ್ಕಂಥದ್ದು ಸರ್ವೆ ಸೆಟಲ್ಮೆಂಟ್ ಇಲಾಖೆಗೆ ಮಾತ್ರ.
ರಮೇಶ್ ಕುಮಾರ್ ಬರ್ತಾ ಇದ್ದಾನೆ.
ಸರ್ವೆ ಸೆಟಲ್ಮೆಂಟ್ ಇಲಾಖೆಯಲ್ಲಿ ರೂಢಿಯಲ್ಲಿ ಇರ್ತಕ್ಕಂಥದ್ದನ್ನ ಎಲ್ಲ ಅವತ್ತಿನ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾವೆ.
ಇದೆ
ಇದು ಕಲ್ಕಟ್ಟ ಹೈಕೋರ್ಟ್ ಜಡ್ಜಸ್ ಲೈಬ್ರರಿ ಒಳಗೆ ಗಂಟರ್ ಯಾರು, ಗಂಟರ್ ಯಾವಾಗ ಬಂದ, ಗಂಟರ್ಸ್ ಚೇಂಜ್ ಏನು ಅಂತ ಹೈಕೋರ್ಟ್ ಅಲ್ಲಿ ಹೇಳಿ ಮಾಡಿಸಿದ್ದೀವಿ. ಅದರಿಂದ they are all frivolous. All these things have been answered two thousand thirteen and fourteen.
ಮೇಲೆ
There is nothing left,
ಮಾಡ್ಬೇಕು.
display.
there is nothing left.
But even then ಈ ಪ್ರಾಸೆಸ್ ಆಗದೆ ಇರೋದ್ರಿಂದ ನಿಮ್ಮ ಹತ್ರ ಮತ್ತೊಂದು ಅಭಿಪ್ರಾಯ ತಗೋಬೇಕಲ್ಲ, ಆ ಕಾರಣಕ್ಕಾಗಿ.
ನಾವು ಅಡ್ಡ ಬರೋದಿಲ್ಲ. ನಾನು ತಮಗೆ ಬೆಳಗ್ಗೆನೆ ಮಾತು ಕೊಡ್ತೇನೆ. ಸಂ ಬಹಳ ಜನರಿಗೆ ನಿರಾಶೆ ಇವತ್ತು. ಅವ್ರೇನ್ ಅಂದ್ಕೊಂಡಿದ್ರೆ ನಾವು ಘರ್ಷಣೆ ಮಾಡ್ಕೊಡ್ತೀವಿ ಅಂತ. ನಾನು ನಿಮ್ ಜೊತೆ ಯಾಕೆ ಘರ್ಷಣೆ? ಕಾನೂನು ನನ್ನ ಪರವಾಗಿರುವಾಗ, ನಾನು ನ್ಯಾಯವಾಗಿರುವಾಗ, ಡಾಕ್ಯುಮೆಂಟ್ಸ್ ನನ್ನ ಜೊತೆಗಿರುವಾಗ ನಾನು ಯಾಕೆ ಅಂಜಬೇಕು, ನಾನು ಯಾಕೆ ಘರ್ಷಣೆ ಮಾಡ್ಬೇಕು? I nothing to fear.
So ನಾನು ನೋಡಿದ್ದೀನಿ ಅದು, you have that objection to use that forest thing, so you hold that objection even ನಾವು.
Hundred percent, hundred even ನಾವು.
That's what I wanted that, because that will be recorded.
ಹೌದು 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 ಹೌದು.
ಅದಕ್ಕೋಸ್ಕರ ಇವತ್ತೇನು ನಮ್ಮ ಮಹಜರ್ ಡ್ರಾ ಮಾಡ್ತೀವಿ ಅದನ್ನಲ್ಲಿ.
ಆಮೇಲೆ ಇನ್ನೊಂದು ಬೇಸಿಕ್ ಕ್ವಶನ್ ತಮ್ಮಲ್ಲಿ ಅತ್ಯಂತ ಗೌರವದಿಂದ ತಾವು ಸಲಿಗೆ ಕೊಡ್ತೀನಿ ಅಂತ ನಾನು ದುರುಪಯೋಗ ಮಾಡ್ತೀನಿ. ಬೌಂಡ್ರೀಸ್ ಫಿಕ್ಸ್ ಆಗಿಲ್ಲ, ದುರಸ್ತಿನೇ ಆಗಿಲ್ಲ. ನೀವು ಹೇಗ್ರಿ ನನ್ನ ಎನ್ಕ್ರೋಚರ್ ಅಂತ ಕರಿತೀರಿ? ಮೂವತ್ನಾಲ್ಕನೇ ಇಸ್ವಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ನಿಮಗೆ ಕೊಟ್ಟ ಜಮೀನು ಇವತ್ತಿಗೆ ನೀವು ದುರಸ್ತಿ ಮಾಡಿಕೊಂಡು ಬಂದೋಬಸ್ತ್ ಮಾಡ್ಕೊಂಡಿಲ್ಲ. ನಿಮ್ದು ಯಾವ ಜಮೀನು ಅಂತಲೇ ಗೊತ್ತಿಲ್ಲ. ನಾನೇ ಎನ್ಕ್ರೋಚ್ ಮಾಡಿದ್ದೇನೆ ಅಂತ ಖರೀದಿ ಮಾಡ್ರು. ನಿಮ್ ರೆಕಾರ್ಡ್ಸ್ ಹೇಳುತ್ತೆ ನೋಡಿ, ಇವೆಲ್ಲ ಜಿ ಡಿ ಆರ್ ಅಲ್ಲಿ ಇದೆ, ಇವೆಲ್ಲ ಮಂಜೂರಾಗಿರೋ ಜಮೀನುಗಳು ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು. ನಾನು ಹುಟ್ಟಿರೋದು ಯಾವಾಗ ಗೊತ್ತಾ? ನಲವತ್ತೊಂಬತ್ತನೇ ಇಸ್ವಿ. ಅಂದ್ರೆ ನಾವು ಹುಟ್ಟಕ್ಕೆ ಮೊದಲೇ ಜಮೀನುಗಳೆಲ್ಲ ಕದಿಬೇಕು ಅಂತ ಪ್ಲಾನ್ ಮಾಡಿ ಇದೆಲ್ಲ ಪೊಲಿಟಿಕಲ್ ಮೋಟಿವ್ ಇಂದ ಮಾಡ್ತಾರೆ. ಸಂತೋಷ, ಇಲ್ಲ ಆನ್ಸರ್ it self confidence ಇಂದ ಮಾಡ್ತೇನೆ.
so
ಆ ಚೈನೈಸ್ ವಿಚಾರಕ್ಕೆ ಸರ್ವೆ ಸೆಟಲ್ಮೆಂಟ್ ಏನ್ ತೀರ್ಮಾನ ಮಾಡ್ತಾ ಇದೆ, ಆ ಚೈನೇಜ್ ವ್ಯಾಲಿಡ್. ಇವ್ರು ಹೇಳ್ತಕ್ಕಂಥದ್ದಕ್ಕೆ I have my strong objection. This land has not been mutated.
That
ದುರಸ್ತಿ ಆಗಿಲ್ಲ. ರೆವಿನ್ಯೂ ರೆಕಾರ್ಡ್ಸ್ ಅಲ್ಲಿ ಇವತ್ತಿಗೂ ಗೋಮಾಳವನ್ನೇ.
ನಾನು ರೆವಿನ್ಯೂ ರೆಕಾರ್ಡ್ಸ್ ಅಲ್ಲಿ ಚೆಕ್ ಮಾಡಿದ್ದೀನಿ, ಹೌದು.
ಅರ್ಥ ಆಯ್ತಾ? ಜಮೀನೇ ಅವ್ರದಲ್ಲಿ ಎನ್ಕ್ರೋಚ್ಮೆಂಟ್ ಪ್ರಶ್ನೆ ಏನ್ ಬರುತ್ತೆ? ತಾವು ತಮ್ಮ ಕೆಲಸವನ್ನು ಮುಂದುವರಿಸಿ.
ಎಸ್ ಎಸ್
You are the deputy commissioner. ನನಗೆ ಮೆಸೇಜ್ ಕೊಟ್ಟು ನಿಮ್ಮ ತಹಸೀಲ್ದಾರ್ ಫೋನ್ ಮಾಡಿ ಬರ್ತೀನಿ.
ಹೌದು. ಈಗ ನಾನು ನಿಮ್ಗೊಂದು ಅಪರ್ಚುನಿಟಿ ಕೊಡಬೇಕಾಗಿತ್ತು, ಯಾಕೆಂದ್ರೆ ತಮ್ಮ ಹತ್ರ ಅದರ್ ದ್ಯಾನ್ that ನಿಮ್ಮ ಹತ್ರ ಇನ್ನೇನಾದ್ರೂ ದಾಖಲೆಗಳೇನಾದ್ರು ಕೊಡೋದಿದೆಯಾ ಅದು ಒಂದು.
Absolutely no problem. ನಾನು ಬಹಳ ನನ್ನ ಪ್ರಯತ್ನ ಎಲ್ಲ ಮಾಡಿ ಜನರಿಗೆ ಯಾರಿಗೂ ಇಲ್ಲಿ ಬರಬಾರ್ದು ಅಂತ ಹೇಳಿ, ಆದ್ರೂ ಒಂದಷ್ಟು ಜನ ಸೇರಿ ನಾನು ಏನು ಮಾಡಕ್ ಆಗೋದಿಲ್ಲ.
ಎಸ್, ಬರ್ತದೆ, ಏನ್ ಮಾಡಕ್ ಅದು ಏನ್ ಮಾಡಕ್ಕಾಗಲ್ಲ sir.
But I just told them, ಈಗ ಬರೋ ಯಾರು ನನ್ನ ಹಿಂದೆ ಬರಬಾರ್ದು ಅಂತ ಹೇಳಿ. ನಾನು ಎಷ್ಟೊತ್ತಾದ್ರೂ ನಿಮ್ ಜೊತೆಗಿದ್ದು ಸಂಪೂರ್ಣ ಸಹಕಾರ ಕೊಡ್ತೇನೆ. ನನಗೆ ಹೈಡ್ ಮಾಡುವಂಥದ್ದು ಏನೂ ಇಲ್ಲ. And my views are very clear.
Right sir.
Sir, I'm, I'm his son.
ನಾನು ಹೊರಡ್ಬೋದಾ?
Just
ಮುಂದೆ ಎಲ್ರಿಗೂ ಬೇಕು, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅದೊಂದು ಸರ್ವೆ ಆಗ್ತದೆ ನೆಕ್ಸ್ಟ್ ಬಂದು ಆ ಕಡೆ ನಾರ್ತ್ ಸರ್ವೆ ನಂಬರ್ ಹದಿನಾರು ಮತ್ತು ಇಪ್ಪತ್ತೆರಡು ಅದ್ರ ಬೇಸಿಸ್ ಮೇಲೆ ನಾವು
This is about the revenue. ಆಮೇಲೆ ಇನ್ನೊಂದು ಇನ್ನೊಂದು ಪಾಯಿಂಟ್, ತಮ್ಮ ಹತ್ರ ನೀವೇನಾದ್ರೂ ನಿಮ್ಮ ಹತ್ರ ಏನಾದ್ರು any documents you want, anything extra you want to give?
ಎಲ್ಲ ಕೊಟ್ಟಿದ್ವಲ್ಲ, everything
Yes, other than that still if you want.
ಏನು two thousand thirteen fourteen survey reports ಎಲ್ಲ ಇದೆ. ಈಗ ನೀವೇನ್ ಮಾಡ್ತಾ ಇದ್ರಿ, ಈ ಕೆಲಸ ಈಗಾಗಲೇ ಮಾಡ್ಬಿಡ್ತಾರೆ. ತಾವು ನನಗೆ ಪ್ರೆಸೆಂಟ್ ಇದೀನಿ ಅಂತ ಸಿಗ್ನೇಚರ್ ಮಾಡಿದ್ದೀನಿ ನಾನು.
ಹೌದು.
ಆದ್ರೆ ನೀವೇನ್ ಎಕ್ಸರ್ಸೈಸ್ ಮಾಡ್ತಾ ಇದ್ರಿ, ಟೂ ತೌಸಂಡ್ ತರ್ಟೀನ್ ಅಲ್ಲಿ ಕೋರ್ಟ್ ಆರ್ಡರ್ ಪ್ರಕಾರ ಅದಾಗಿರೋದು. ಆವತ್ತಿನ D C, D D L R, D C F ಬಂದು ಈಗ ನೀವು ಮಾಡ್ತಾ ಇರೋ ಎಕ್ಸರ್ಸೈಸ್ ಎಲ್ಲ ಮಾಡಿದ್ದಾರೆ, ಎಲ್ಲ ಅಳೆದಿದ್ದಾರೆ. ಅದಾದ್ಮೇಲೆ ಸರ್ಕಾರಕ್ಕೆ ವರದಿ ಕಳಿಸಿದ್ರು. ಆ ವರದಿಯನ್ನು ಅನುಸರಿಸಿ ಸರ್ಕಾರ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಡಿ ಸಿಗೆ ಬರೀತಾರೆ. ಕಮಿಷನರ್ ಸರ್ವೆ ಸೆಟಲ್ಮೆಂಟ್ ಅನ್ನ ಅಧ್ಯಕ್ಷನ ಮಾಡಿಕೊಂಡು ಫಾರೆಸ್ಟ್ ಅವರಿಗೆ ಅವಕಾಶ ಕೊಟ್ಟು ಕನ್ಕ್ಲೂಡ್ ಮಾಡಿ, ಏರಿಯಾಸ್ ಕನ್ಕ್ಲೂಡ್ ಮಾಡಿ ಅಂತ ಹೇಳಿ.
ಸತಿ ಒಂದು ಸ್ವಲ್ಪ ಹಿಂದೆ ಬಸ್ತೆ.
ಅದರಲ್ಲಿ ಹೇಳಿದರೆ ಇವತ್ತಿಗೂ ಇದು ರೆವೆನ್ಯೂ ಗೋಮಾಳ ಖರಾಬ್ ಅಂತಲೇ ಇದೆ, ಮ್ಯೂಟೇಟ್ ಆಗಿಲ್ಲ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಪಾಯಿಂಟ್ಮೆಂಟ್ ಆಗಿಲ್ಲ.
ಸರ್, ಸ್ವಲ್ಪ ಮುಂದಕ್ಕೆ ನೋಡಿ.
ಆಮೇಲೆ ಈ ಪರ್ಚೇಸ್ ಎಲ್ಲ ವ್ಯಾಲಿಡ್ ಅಂತ ಹೇಳ್ತಾರೆ. ಇವರು ಪಾಪ ಪುಣ್ಯಾತ್ಮರು ಪ್ರತಿ ಸಲ ಎನ್ಕ್ರೋಚರ್ ಅಂತಾರೆ. ಹೈಕೋರ್ಟ್ ನನ್ಗೆ ಆ ಗೌರವ ಕೊಟ್ಟಿದೆ, ಪರ್ಚೇಸ್ ಅಂತ ನಾನು ಕೊಂಡಿರೋ ಜಮೀನು ಎನ್ಕ್ರೋಚ್ ಮಾಡಿ. ಅಂದ್ರೆ ನಿಮ್ ಕೆಲ್ಸಕ್ಕೆ ನೀವು ಹೇಳ್ ಕಳ್ಸಿದ್ರಿ, ಗೌರವ ಕೊಡ್ಬೇಕು.
Chainage issue to
That
thousand fourteen. ಬಹುಶಃ ತಮಗೇನಾದ್ರು ಕೊಡಬೇಕು ಅನ್ಸಿದ್ರೆ court says that if anything if you want to give, you can share, number one.
about our purchase and close ಅವೆಲ್ಲ ಇದಕ್ಕೆ ಏನಿಲ್ಲ.
ಅದ್ರದ್ದೆಲ್ಲ ಇದೆ ಬಿಡಿ sir. It is already there in the revenue record.
I just wanted to double check. If there is anything that is missed.
In case I want after the completion of this survey, I will seek all the documents.
Thank you, sir. All you have to do is let us know. Thank you for your magnanimity.
Revenue ಸಂಬಂಧಪಟ್ಟಂತ ದಾಖಲಾತಿಗಳನ್ನ ನಾನು ನಿಮ್ಗೆ ತಗೊಂಡು.
Thank you for your
I only wanted your I mean opinion about where I mean chainage.
Even now I assure you, ನನಗೆ ಶ್ರಮ ಇಲ್ಲ. ಪುನಃ ಬರ್ಬೇಕಂದ್ರು ನೀವು ಒಂದ್ಸಲ ಕರೆದ್ರು ಬರ್ತೀನಿ. I cooperate. We will completely cooperate.
Yes.
Thank you. ಇದೊಂದು ಕನ್ಕ್ಲೂಷನ್ ಬರ್ಬೇಕು.
Yes, sure sure.
Thank you. Thank you.
ಆಯ್ತಾ?